ಭಾರತೀಯ ನ್ಯಾಯ ಸಂಹಿತೆ ಸೆಕ್ಷನ್ 69 ಏನು ಹೇಳುತ್ತದೆ ಎಂಬುದನ್ನು ತಿಳಿಯೋಣ. ಭಾರತೀಯ ನ್ಯಾಯ ಸಂಹಿತೆ ಅಂದರೆ BNS section 69, ಇದು ಮದುವೆಯ ಸುಳ್ಳು ಭರವಸೆ ಅಥವಾ ಇತರ ಮೋಸದ ವಿಧಾನಗಳ ಆಧಾರದ ಮೇಲೆ ಲೈಂಗಿಕ ಚಟುವಟಿಕೆಯಲ್ಲಿ ತೊಡಗಿದ್ದಕ್ಕಾಗಿ 10 ವರ್ಷಗಳವರೆಗೆ ಜೈಲು ಶಿಕ್ಷೆಯನ್ನು ವಿಧಿಸುತ್ತದೆ. ಯಾವುದೇ ಉದ್ದೇಶವಿಲ್ಲದೆ ಮದುವೆ ಅಥವಾ ಉದ್ಯೋಗದಂತಹ ಸುಳ್ಳು ಭರವಸೆಗಳನ್ನು ನೀಡುವ ಮೂಲಕ ಪುರುಷನು ಮಹಿಳೆಯನ್ನು ಲೈಂಗಿಕ ಸಂಭೋಗಕ್ಕೆ ಮೋಸ ಮಾಡುವ ಸಂದರ್ಭಗಳನ್ನು ಕಾನೂನು ತಿಳಿಸುತ್ತದೆ. ಸೆಕ್ಷನ್ 69ರ ಪ್ರಮುಖ ನಿಬಂಧನೆಗಳು: ಮೋಸಗೊಳಿಸುವ ವಿಧಾನಗಳು: ಮದುವೆ, ಉದ್ಯೋಗ ಅಥವಾ ಬಡ್ತಿಯ ಸುಳ್ಳು ಭರವಸೆಗಳನ್ನು ಒಳಗೊಂಡಂತೆ ಮೋಸದ ವಿಧಾನಗಳ ಮೂಲಕ ಲೈಂಗಿಕ ಸಂಭೋಗದಲ್ಲಿ ತೊಡಗುವುದು. ಸುಳ್ಳು ಭರವಸೆಗಳು: ಮದುವೆಯಾಗುವುದಾಗಿ ಭರವಸೆ ನೀಡುವುದು ಅಥವಾ ಅವುಗಳನ್ನು ಪೂರೈಸುವ ಉದ್ದೇಶವಿಲ್ಲದೆ ಸುಳ್ಳು ಪ್ರೇರಣೆಗಳನ್ನು ನೀಡುವುದು. ಇದಕ್ಕೆ ಸೆರೆವಾಸ ಮತ್ತು ದಂಡ. ಅಪರಾಧಿಗೆ 10 ವರ್ಷಗಳವರೆಗೆ ಜೈಲು ಶಿಕ್ಷೆಯನ್ನು ವಿಧಿಸಬಹುದು ಮತ್ತು ದಂಡವನ್ನು ಸಹ ಪಾವತಿಸಲು ಹೊಣೆಗಾರನಾಗಬಹುದು.